Euro kids pre school ಇದೀಗ bethamangalaದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. Euro kids pre school, Vasavi Kalyana Mantapa, ಹಳೆ ಮದ್ರಾಸ್ ರಸ್ತೆ, Bethamangala.
ದ್ವಿತೀಯ PU ಪರೀಕ್ಷೆಯಲ್ಲಿ ಗ್ರಾಮೀಣ ಪ್ರೌಢಶಾಲೆಯ ವಿದ್ಯಾರ್ಥಿಗಳೇ ಟಾಪರ್ಸ್. ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿದ ಶಾಸಕಿ roopakala Shashidhar. ಕಳೆದ ಶೈಕ್ಷಣಿಕ ವರ್ಷದ ದ್ವಿತೀಯ PU ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ ಸೇರಿದಂತೆ ವಿವಿಧ ಸರ್ಕಾರಿ ಮತ್ತು ಖಾಸಗಿ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡಿ ಪ್ರಥಮ ಸ್ಥಾನ ಪಡೆದಿರುವ ವಿದ್ಯಾರ್ಥಿಗಳನ್ನ ಶಾಸಕಿ roopakala Shashidhar ಅವರು ಸನ್ಮಾನಿಸಿದರು. ಈ ಎಲ್ಲಾ ವಿದ್ಯಾರ್ಥಿಗಳು Bethamangala ಗ್ರಾಮೀಣ ಪ್ರೌಢಶಾಲೆಯ ವಿದ್ಯಾರ್ಥಿಗಳೇ ಆಗಿರುವುದು ವಿಶೇಷ. ಐನೂರ ಎಂಬತ್ತೊಂಬತ್ತು ಅಂಕ ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿರುವ ಭಾವನಾ, ಐನೂರ ಎಂಬತ್ತೊಂದು ಅಂಕ ಪಡೆದಿರುವ ಲಿಖಿತ, ಐನೂರ ಎಂಬತ್ತು ಅಂಕ ಪಡೆದಿರುವ ಶಿರೀಷಾರವರನ್ನ ಗ್ರಾಮೀಣ ಪ್ರೌಢಶಾಲೆಯ ಆಡಳಿತ ಮಂಡಳಿಯು ಶಾಸಕಿ ರೂಪಕಲಾರವರಿಂದ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಈ ವಿದ್ಯಾರ್ಥಿಗಳಿಗೆ ಪದವಿ ಕಾಲೇಜಿಗಾಗಿ ಉಚಿತ ಶಿಕ್ಷಣ ನೀಡುವುದಾಗಿ ಎಸ್ಡಿಸಿ ಕಾಲೇಜಿನ ಶ್ರೀಮತಿ ವಿಜೇಂದ್ರರವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್ ಸೇರಿದಂತೆ ಗ್ರಾಮೀಣ ಪ್ರೌಢಶಾಲೆಯ ಬೋಧಕ ಸಿಬ್ಬಂದಿ ಮತ್ತು ಎಸ್ಡಿಸಿ ಕಾಲೇಜಿನ ಪ್ರಾಧ್ಯಾಪಕರು ಹಾಜರಿದ್ದರು.
Movie, right? So K G F, the world remembers K G F with a movie. But today we all remember K G F with a person, and that person, a young rebel lady, uh, M L A Madam Roopakala Shashidhar Madam. Welcome to our S C S Rural Degree College, uh, Bethamangala. So ಇವತ್ತು today we are here for ಬೆಳಿಬೇಕಂದ್ರೆ ಅದು ಬೀಜ ಬಹಳ ಇಂಪಾರ್ಟೆಂಟ್ ಇರುತ್ತೆ ಅಲ್ವಾ? ಸೊ ಅದೇ ತರ ಇವತ್ತು ಬೇತಮಂಗಲದಲ್ಲಿ ಇರುವಂತ ಕಾಲೇಜಸ್ ಇರ್ಬೋದು, ಆ, ವಿಮಲ ಹೃದಯ ಕಾಲೇಜ್ ಇರ್ಬೋದು, ಸುಂದರಪಾಳ್ಯ ಕಾಲೇಜ್ ಇರ್ಬೋದು, ಸಾಯಿ ಪಿ ಯು ಕಾಲೇಜಲ್ಲಿ ಇರ್ಬೋದು, ಈ ಎಲ್ಲಾ ಕಾಲೇಜಲ್ಲಿ ಇವತ್ತು ಫಸ್ಟ್ ಟಾಪರ್ಸ್ ಆಗಿ, I think taluk first topper ಆಗಿರ್ಬೋದು. ಸೊ ನಮ್ಮ Rural High school ಅಲ್ಲಿ ಹತ್ತನೇ ಕ್ಲಾಸ್ ಓದಂತ ಮಕ್ಕಳು, ಸೊ ಮೂರು ಜನ ಹೆಣ್ಮಕ್ಳಾಗಿದ್ದಾರೆ. ಸೊ ಇವತ್ತು ನಾವು ಇವರು ಮೂರು ಜನ ಹೆಣ್ಮಕ್ಳು R H S ಮಕ್ಕಳಿಗೆ ನಮ್ಮ ರೂಪಾ ಮ್ಯಾಮ್ ಕಡೆಯಿಂದ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ we have called her here. So and I want Likhita, Sai P U College topper, what's the student? Five eighty one she has secured.
Students, this is a proud moment.
Pass on.
Irrespective of the of the school, they are all